ಕೃಷ್ಣ ಮುರಳೀಧರ ಮಧುಸೂದನ ಆ
ಹಲೋ ಹಲೋ.
ಆ ಗಮಧನಿಸ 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 ಓ ಮಾಧವ ಮಹಿಮಾತೀತ ಓ ಮಾಧವ ಮಹಿಮಾತೀತ ಓ ಮಾಧವ ಮುನಿಜನವಂದಿತ ಪುಣ್ಯಚರಿತ ಮುನಿಜನವಂದಿತ ಪುಣ್ಯಚರಿತ ಓ ಮಾಧವ ಮಹಿಮಾತೀತ ಓ ಮಾಧವ. ವನಮಾಲಿ ವೈಕುಂಠ ನಿವಾಸ ವನಮಾಲಿ ವೈಕುಂಠ ನಿವಾಸ ಭಕ್ತ ಜನೋದ್ಧಾರ ಭವಭಯನಾಶ. ಭಕ್ತ ಜನೋದ್ಧಾರ ಭವಭಯನಾಶ. ಸಾ ಧನಿ ಧನಿ the ಮಗಸ ಸನಿನ್ನೆ ಗದತ್ತ ಗನಿನ್ನಿ ಧನಿಸ ಸಮಮ್ಮ ಗದತ್ತ ಮನಿನ್ನಿ ಧನಿಸ ಘಮಧನಿಸ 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 ಘನಶ್ಯಾಮ ಸುಂದರ ಗೋಪಿ ತೋಷ ಘನಶ್ಯಾಮ ಸುಂದರ ಗೋಪಿ ತೋಷ ಕಂಸಾರಿ ಕುಲವೈರಿ ಕಂಸಾರಿ ಕುಲವೈರಿ ಅವತಾರ ಪುರುಷ ಓ ಮಾಧವ ಮಹಿಮಾತೀತ ಓ ಮಾಧವ ಓ ಮಾಧವ ಓ ಮಾಧವ.
ಅಂತ ಕೇಳಿದೆ.
ಮಾನವ ಶ್ರೀಮತ್ ವಿಶ್ವಂಭ್ರಮದೋಲ್ ಸಂಭ್ರಮಿಪ ಅಂಬುಜಾಕ್ಷನ ಪಾದಾಂಬುಜಂಗಳಂ ನಂಬಿದ ಕುಂಬಿನೇಶನ ಮುಂಭಾಗದೋಳ್ ನಿಂತು ಕರಂಗಳಂ ಹೊಂದಿಸಿ ಸಂಭ್ರಮದಿಂದ ಮಾತನಾಡಿಸುವ ಮಾನವ ನೀ ಧಾವನ
ಹಾ ತಪ್ಪಡಿ ಸೌಂಡ್ ಕಮ್ಮಿ ಮಾಡ್ರಪ್ಪ. ಹಾ ಓ ದೇವ, ನಾವು ದಾರಂದರೆ ಹಟ್ಟದೊಳಗೆ ನಿಂತುಕೊಂಡು ಗಟ್ಟಿಯಾಗಿ ಮಾತನಾಡಿಸುವ ಪುಟ್ಟ ಸಾರದೆಂದು ಕರೆಯುತ್ತಾರೆ ದೇವ.
ಧೀಮಣಿ.
ಹೇಳಿಕೊಂಡು ಬರಬೇಕು ತಮ್ಮ ನಾಮಾಂಕಿತವ.
ಎಲ ಸಾರಥಿ, ನಾವುದಾರೆಂದರೆ ಶ್ರೀಮತ್ ಪರಾತ್ಪರಮಾಪತಿಯ ಸುಪ್ರೇಮದಿಂ ಸಾಮ ದಾನ ಭೇದ ದಂಡ ಚತುರೋಪಾಯಗಳಿಂದ ಭೂಮಿಯಂ ಪರಿಪಾಲಿಪ ಸೋಮವಂಶ ಸಂಜಾತ ಕುಂತಿ ದೇವಿಯ ಗರ್ಭಾಬ್ದಿಗೆ ಚಂದ್ರಪ್ರಾಯನಾದ ದಂಡಧರನ ನಂದನನಾದ ಮಂತ್ರೋದ್ಭವ ಮಾರ್ತಾಂಡ ಧರ್ಮರಾಯನೆಂದು ತಿಳಿಯಲ ಸಾರಥಿ ಕುಶಲಮತಿ.
ತಾರು ದೇವ. ಹಾ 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 ಧರ್ಮರಾಜ ಮಹಾರಾಜರು ತಾವಾದರೆ ಈ ಸುಂದರವಾದ ರಂಗಮಂಟಪಕ್ಕೆ ಬಂದ ಕಾರ್ಯಾರ್ಥವೇನು ದೇವ? ದಿವ್ಯ ಪ್ರಭಾವ.
ಸಾರಥಿ, ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ ಇಂದಿನ ಕಾಳಗಕ್ಕೆ ದ್ರೋಣಾಚಾರ್ಯರು ಪದ್ಮವ್ಯೂಹವನ್ನು ರಚಿಸಿರುವರು.
ಭೂಪತಿ, ಅದೇನು ದೇವ? ಹಾ
ಶ್ರೀಮದ್ ಭುಜ ಬಲರಾದ ಭೀಮ ಸಾತ್ಯಕಿ ಕೃತರ್ಮ ವಿರಾಟ ಭೀಪಾಲರನ್ನು ಹಿಂದಕ್ಕಿರುವರು.
ಹಾ ಹಾ
ಮುಂದಿನ ಗತಿ ಏನೆಂದು ಆಲೋಚನೆ ಮಾಡುವ ಕಾರಣ ಬರೋಣವಾಯಿತು ಕಂಡಿಯ ಸಾರಥಿ, ತಿಳಿಯಿತೇ ನಾ ಬಂದ ಸಂಗತಿ.
ಒಳ್ಳೇದು ಭೂಪತಿ, ಮುಂದೇನು ಸಂಗತಿ?
ಎಲ್ಲ ಸಾರಥಿ,
ಭೂಪತಿ,
ಏನು ಹೇಳಲಿ ಇಂದಿನ ಯುದ್ಧರಂಗದ ರೀತಿ?
ಅದೇನು ದೇವ?
ಚಕ್ರ ಬಿಂಬವನ್ನು
ಹಾ
ಭೇದಿಸುವಂತ ಚಕ್ರಧರ ಚಕ್ರನಂದನನಾದ ಪಾರ್ಥನು ಮಿಕ್ಕಿ ಮೀರಿದ ಸಂತಪ್ತಕರೊಡನೆ ಕಾಳಗವನೆಸುವುದಕ್ಕೂ ಹೋಗಿಯವನು.
ಹಾ ಹೌದೇನು ದೇವ?
ಇತ್ತ ದಳದೊಡೆಯನ ಒಡಿಯಂತ ನುಡಿಯಂತೆ ಷಡ್ರಥಾದಿಗಳು ನಮ್ಮ ಪಡೆಯ ಬಲವನ್ನೆಲ್ಲ ಕೆಡವಿ ಧರಣಿಗೆ ಕೆಳವಿ ಮಣ್ಣು ಮುಕ್ಕಿಸಿರುವರು.
ಹಾ ಹಾ ಭೂಪತಿ,
ಸಾರಥಿ, ಈ ಚಕ್ರಬಿಂಬವನ್ನು ಅರಿಯಬೇಕಾದರೆ ಈ ಭೂಮಿಯಲ್ಲಿ ಭೂಪಾಲಕರ ಪೈಕಿ ಶ್ರೀರಾಮನು, ಶ್ರೀಕೃಷ್ಣನು, ಅಮಿತ ಬಲಶಾಲಿಯಾದ ಪಾರ್ಥನು, ಈ ಮೂವರು ಮಾತ್ರ ಈ ಚಕ್ರಬಿಂಬದ ಒಳಗೆ ಹೊಕ್ಕು ಹೊರಬರಬಲ್ಲರು.
ಹಾ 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 ಬಲೇ, ಹೌದೇನು ದೇವ?
ಆದರೆ ಅರ್ಜುನನ ಮಗನಾದ ಅಭಿಮನ್ಯುವು ಚಕ್ರಬಿಂಬದ ಒಳಗೆ ಹೋಗಬಲ್ಲನು, ಹಿಂತಿರುಗಿ ಬರಲರಿಯನು.
ಹಾ ಹೌದೇನು ದೇವ?
ಸಾರಥಿ, ಈ ಕೌರವೇಂದ್ರನು ಕಾಳಗವನ್ನು ನೇಮಿಸಿಕೊಂಡಿದ್ದಕ್ಕೆ ಮಂದಭಾಗ್ಯನಾದೆನು.
ಭೂಪತಿ, ಹಾ ಹಾ
ಇಂದಿರೇಶನಾದ ಅರವಿಂದ ನಾಭನು ಇಂದಿಗೆ ಮುನಿದನು ಸೂತ ಸುಗುಣ ಪ್ರಖ್ಯಾತ.
ಒಳ್ಳೇದು ದೇವ, ಪೀಠವನ್ನು ಅಲಂಕರಿಸಿ ಜಾಗೃತಿ. ಸರಾಸ್ ಸರಾಸ್ ದೇವ ಸುಂದರನ್ನು ದಾರಂದಿಗೆ ದೇವ ದಿವ್ಯ ಪ್ರಭಾವ.
ಬಲಿರಿಯೇ ಎಲೈ ಮಾನವ, ಹದಪ್ರದರ ಸುಪ್ರಭ್ರದೋರ್ ವಿಭ್ರಾಜಿಸುವ ತಟತ್ಕೋಟಿ ಪ್ರಭಾ ಸನ್ನಿಪಮಾದ ಉಜ್ಜಾದ್ರಿ ಭದ್ರಿ ಕೃಪಮಾದ ಈ ಸಭಾ ಋಷಿಭಾವಿತನಾಗಿ ದಿಗ್ವಿಜಯಮಂಗೈದ.
ಬಲೇ
ಎಲ್ಲ ಮಾನವ
ದೇವ
ಮಹತ್ವೀರನಂ ಸದ್ಯಕ್ಕೆ ಬದ್ಧಾಂಜಲಿ ಪುಟನಾಗಿ ನಿಂತು ಮಾತನಾಡಿಸುವ ನೀನು ಧಾವನಲೈ ಭಟ ನೋಡೆಲ್ಲೆಯ ಮುಂದಿನ ಆರ್ಭಟ.
ಹ ಓ ದೇವ, ನಾವುದಾರಂದರೆ ಆಡಬೇಕು ಆಟ, ನೋಡಬೇಕು ನೋಟ, ಗುರುಗಳಲ್ಲಿ ಕಲಿಯಬೇಕು ಪಾಠ. ಅಂತ ಪಾಠಶಾಲೆಯಲ್ಲಿ ಕಲಿತು ಬಂದು ತಮ್ಮನ್ನು ಮಾತನಾಡಿಸಿದ ಸುಂದರ ಸಾರಥಿ ಎಂದು ಕರೆಯುತ್ತಾರೆ ದೇವ. ಏರಿಕೊಂಡು ಬರಬೇಕು ನಮ್ಮ ನಾಮಾಂಕಿತವ.
ಬಳಿರಿಯೇ ಎಲೈ ಚತುರ ಮತಿಯುತನಾದ ಸಾರಥಿ, ಅಸಮ ಬಲಶಾಲಿಯ ಪೆಸರ್ ಹೇಳುವೆನು ಕೇಳು ಜಾಗೃತಿ.
ಬೋಬೇ, ಅದೇನು ದೇವ?
ಧರಣಿಯರ್ ಅತ್ಯುಗ್ರತರದಿ ಉದ್ಘಟಿಸಿ ಬರುವ ಭೃಗ್ಧರಣೇಂದ್ರನಂತೆ ಮಕಟಾಗ್ರಮಂ ತಗ್ಗಿಸುವ ದುರ್ಗುಣ ದುರ್ಯೋಧನನ ಬಲವಲ್ಲ.
ಬಲೇ
ಎಲ್ಲಾ ಸಾರಥಿ, ಕಾರ್ಘಲದ ತಗಲ್ಲೆನ್ನುವ ಕೋಲ್ ಮಿಂಚಿನಂತೆ ಹೊಳೆಯುವ ಎನ್ನಯ ಕರವಾಳವನ್ನು ಜಲ್ಪಿಸುವ ನಿರ್ಭಯಂಕರ.
ಬೋಬದೇ ಹ
ಎಲ್ಲಾ ಸಾರಥಿ,
ಬೋಬದೇ
ಗುಡಿಗ್ ಗುಡಿಗೆಂಬ ಎನ್ನಯ ಕೋಪಾಗ್ನಿಗೆ ಕಿಡಿಗಡಣಕ್ಕೆ ಬಡಬಾಗ್ನಿಯು ಕಡೆ ಹೆದರಿಸಿಡಿ ಮಿಡಿಗಿಕೊಂಡು ತಡೆಯಲಾರದೆ ಹೋಗಿ ಈ ಜಡದಿಯ ಅಡಗಿಕೊಂಡಿತು. ಆ ಉಡುಲ ಶಗಡನವು ಈ ಬಡವಿತಕ್ಕೆ ಎಂದು ಸಿಡಿದ ಬಿದ್ದನು. ಎಲ್ಲಾ ಸಾರಥಿ, ಕಮಲಾಸನನು ಬೆಚ್ಚಿಸಿದ ಬ್ರಹ್ಮಾಂಡದ ಬೆಸುಗೆಯು ಬಿರ್ರನೆ ಬಿರುದು ಬಾಯಿ ಬಿಚ್ಚಿ ಇಬ್ಬಾಗವಾಗಿತ್ತು.
ಬೋಬದೇ ಹ ಬಲೇ
ಎಲ್ಲಾ ಸಾರಥಿ, ತ್ರಿಜಗನ್ಮಂಡಲದೊಳಗಂಡು ಗಲಿಯಲಿಸಿದ ನಡು ಪಾಂಡವರ ಮೋಹದ ಸುಕುಮಾರ ಸುಭದ್ರ ಅಮ್ಮನವರ ಗರ್ಭಾಬ್ಧಿ ಸುಧಾಕರ.
ಬೋಬದೇ ಹ ಬಲೇ
ಎಲ್ಲಾ ಸಾರಥಿ, ಮೂರು ಲೋಕದ ಮೀರಿದ ಶೂರನೆಂದು ಧೀರೋತ್ತಮರು ಕರವೆತ್ತಿ ಸಾರುವಂತಹ ವೀರ ಅಭಿಮನ್ಯುವೆಂದು ಅಡಿಗಡಿಗೆ ದಂಡನ ಎಂದು ಜಯಬೇರಿಯ ಮಳಿಸಲ ಸಾರಥಿ, ವರ್ಷ ಜಯಬೇರಿ ಜಾಗೃತಿ.
ಬೋಬದೇ ಓ ಸುಭದ್ರಾದೇವಿಯ ಗರ್ಭ ಸಂಭೂತರಾದ ವೀರ ಅಭಿಮನ್ಯು ತಾವಾದರೆ ಈ ಸುಂದರವಾದ ರಂಗಮಂಟಪಕ್ಕೆ ಬಂದ ಕಾರ್ಯಾರ್ಥವೇನು ರಾಜ ರವಿಗೋಡಿ ತೇಜ?
ಬಳಿರಿಯೇ ಎಲೈ ಸಾರಥಿ, ಈ ಸಭಾ ಭದ್ರಾಸನದೆಡೆಗೆ ಕರ ಪದ್ಮದ ನಿರ್ಧಾರಿಯಾಗಿರೋದ್ರಿಂದ ಬಂದ ಬಗೆ ಏನೆಂದು ನಿರ್ಧರಿಸಿ ಕೇಳಿವೆಯ?
ಗೋವೇ ಹೌದು ದೇವ.
ಎಲ್ಲಾ ಸಾರಥಿ,
ಗೋವೇ
ಕುಟಿಲ ಕುರುಪನ ಪಟಲದೊಳಗೆ ಸೇನಾಧ್ಯಕ್ಷನಾದ ಕಟಕಚಾರ್ಯನೆಂಬ ದ್ರೋಣನ ಜಗದ ವ್ಯೂಹ ಪ್ರಕಟಿಸಿರುವಲ್ಲ.
ಹ ಬಲೇ
ಎಲ್ಲಾ ಸಾರಥಿ ನಿಟಿಲಾಕ್ಷನೊಡನೆ ಯುದ್ಧದ ನಟನೆಯ ಮಾಡಿ ಪಟು ಪಟು ತರನಹುದೆಂಬಂತೆ ಅರಿ ಕಟಕಮಂ ಈ ಅವನಿ ತಳಕ್ಕೆ ಕೆಡಹುವ ಪಾಶುಪಸಾಸ್ತ್ರವ ಬಡದ ಜನಕನಾದ ಕಿರೀಟಿಯ ಸಮಸಪ್ತಕರೊಡನೆ ಮಹಾಸಮರಂಗಕ್ಕೆ ಗೈದಿಹನಂತೆ.
ಬೋವದೇ
ಎಲ್ಲ ಸಾರಥಿ ಮುಷ್ಟಿ ಯುದ್ಧದಿ ಕೀಚಕಾದಿಗಳ ನಷ್ಟಂಗೈದು ಉರುತರ ಶ್ರೇಷ್ಠರೆನಿಪ ಭೀಮ ಸಾತ್ಯಕಿ ಧೃಷ್ಟದ್ಯುಮ್ನ ಮೊದಲಾದವರು ದ್ರೋಣರು ನಿರ್ಮಿಸಿದ ಚಕ್ರಬಿಂಬದ ಕೋಟೆಯ ತಜ್ಞ ಇಂದಿನ ಅವಧಿ ಮಹಾ ಕಷ್ಟಪಡುತ್ತಿರುವರಂತೆ.
ಬೋವದೇ ಬಲೇ
ಎಲ್ಲ ಸಾರಥಿ ಸೃಷ್ಟಿ ಬಲಾದ ಯುಧಿಷ್ಠಿರನ ತಮ್ಮ ಬಲವೆಲ್ಲರ ನಷ್ಟವಾಯ್ತೆಂದು ಮನದ ಉತ್ಕೃಷ್ಟ ಚಿಂತಾತುರನಾಗಿ ಹನಂತೆ.
ಬೋವದೇ ಬಲೇ
ಎಲ್ಲ ಸಾರಥಿ ತಡವಿಲ್ಲದೆ ನಮ್ಮ ಧರ್ಮಜನ ಪಾದ ಪದ್ಮಂಗಳಿಗೆ ವಂದಿಸು ಹುಡುಗನೆಂದು ಎಡಬಿಡದ ಗಣನ ನೇಮವನ್ನು ಪಡೆದು ಪೊಡವೀಪ ಕುರುಪಡ ಎಂಬರ ಹೊಡೆಯಬೇಕೆಂಬ ಕಡು ತವಕದಿಂಬರೋಣವಾಯಿತು ಕಂಡೆಯ ಸಾರಥಿ.
ಬೋವದೇ
ನಮ್ಮ ದೊಡ್ಡಪ್ಪನಾದ ಧರ್ಮಜನಂ ತೋರಿಸಿ ಜಾಗೃತಿ.
ಒಳ್ಳೆಯದು ಬೋವದೇ ಪೀಠವನ್ನು ಅಲಂಕರಿಸಿ ಜಾಗೃತಿ.
ಬಿಡು.
ಅಭಿಮನ್ಯು ಪಾತ್ರ ಮಾಡಿದಂತ ಮಲ್ಲಿಕಾರ್ಜುನ ಅವರಿಗೆ ಮುಯಿಪಟ್ಟಿಯನ್ನು ಅಲ್ಲಿ ಬರೀತಿದ್ದಾರೆ, ಅಲ್ಲಿ ಬರೆಸ್ರಿ ದಯವಿಟ್ಟು.
ನಮೋ ಧರ್ಮನಂದನ, ನಿಮ್ಮ ಪಾದ ಪದ್ಮಗಳಿಗೆ ವಂದನ. ಈ ಕಂದನ ವಿಜ್ಞಾಪನ ಎಂ ಲಾಲಿಸೈ ಈ ಕ್ಷಣ.
ದೀರ್ಘಾಯುಷ್ಯಮಸ್ತು ಮೇಲೆ ಕೇಳಿ ಪುತ್ರ.
ಅಹೋ ಧರ್ಮ ಪ್ರಭಾವರ್ಧನನೇ, ಮರ್ಮಜ್ಞನಾದ ದ್ರೋಣರು ನಿರ್ಮಿಸಿದ ಚಕ್ರಬಿಂಬದ ಕೋಟೆಯೋ ತೂರಿ ಮಾರ್ಮಲೆತು ನಿಂತ ವೈರಿಗಳ ಸೆರೆಗಳ ಈ ಸರಸರಾಳ ಕೆಲಸಿ ಬರುವೆನು, ಎಲ್ಲ ಧೈರ್ಯವನ್ನು ನೋಡಬೇಕನೆ. ಜನಕ
ಬಾಲಕ,
ಕೌರವನ ಬಲಕ್ಕೆ ಕಾಲ ಭೈರವನ್ನೆನೆಸಬೇಕೆಂದು ತೂರ್ಯಬಿಂಬುದ ಸ್ವಾವಲನ ಗೈದು ನಿಂತಿರುವೆನು. ಚಿಂತೆಯನ್ನಳಿದು ಸಂತೋಷದಿಂದ ಜಯವಂತನಾಗಿ ಬಾ ಎಂದು ನೇಮವನ್ನಿತ್ತರೆ ಕಂಠದಿಂದ ಕೌರವನ ಚಿಂತನೆಯಲ್ಲ ಅಂತಕನಪುರಕ್ಕೆ ಕಳುಹಿಸಿಕೊಡುವೆನು. ಭ್ರಾಂತಿಯನ್ನು ಬಿಡು ಬಿಡು ಧರ್ಮಬೋಧ, ಶಕಟ ವ್ಯೂಹದಲ್ಲಿ ತೋರಿಸುವೆನು ನೋಡನ್ನ ಬೇಕರ.
ಬಾಲಕ, ಹೇಳುವನು ಕೇಳು.
ಜನಕ, ಅದೇನು ವಿಸ್ತಾರವಾಗಿ ಹೇಳು.
ವೀರನೇ ಶೂರನೇ
ಪಾರ್ಥನ ಕುವರನೇ ರಣಗಂಭೀರನೇ, ಪಾರ್ಥನ ಕುವರನೇ ರಣಗಂಭೀರನೇ. ಬಾಲಕ ಹೇಳುವನು ಕೇಳು.
ಜನಕ, ಅದೇನು ವಿಸ್ತಾರವಾಗಿ ಹೇಳು.
ವೀರನೇ ಶೂರನೇ, ವೀರನೇ ಶೂರನೇ, ಪಾರ್ಥನ ಕುವರನೇ ರಣಗಂಭೀರನೇ, ಪಾರ್ಥನ ಕುವರನೇ ರಣಗಂಭೀರನೇ, ವೀರನೇ. ಬಾಲಕ ಹೇಳುವನು ಕೇಳು.
ಜನಕ, ಅದೇನು ವಿಸ್ತಾರವಾಗಿ ಹೇಳು.
ಚಕ್ರಬಿಂಬವನು ರಚಿಸಿದ ದ್ರೋಣರು, ಚಕ್ರಬಿಂಬವನು ರಚಿಸಿದ ದ್ರೋಣರು, ಬಲುಪಾಲಾಟ್ಯನು ಆ ಮುದಿ ಬ್ರಾಹ್ಮಣನು.
ನಾನೇನು ಸಾಮಾನ್ಯದವನೇ ಜನಕ?
ನೀನಿನ್ನೂ ಬಾಲಕ ಪುತ್ರ,
ನಾನು ಬಾಲಕನಾದರೆ ಎನ್ನ ಕರದೊಳ ಮೆರೆಯುವ ಧನಸ್ಸುಗಳೇನು ಬಾಲ್ಯಾವಸ್ಥೆಯಲ್ಲಿರುವುದೇನು ಜನಕ?
ನಿಧಾನಿಸು ಪುತ್ರ, ಹೇಳುವನು ಕೇಳು.
ಜನಕ, ಅದೇನು ವಿಸ್ತಾರವಾಗಿ ಹೇಳು ತಂದೆ.
ಬಹುಪಾಲಾಟ್ಯನು ಆ ಮುದಿ ಬ್ರಾಹ್ಮಣನು, ಅತಿರಥದಲ್ಲಿರುವ ಕರ್ಣನು ಮೇಲಿಹನು.
ಕರ್ಣನೆಂಬ ಕಬ್ಬಲಿಗನಿಗೆ ಮಬ್ಬು ಬಿಡಿಸಿ ಮೀನು ಎಡೆಯಲಿಕ್ಕೆ ಕಳುಹಿಸಿ ಕೊಡುವೆನು ಜನಕ.
ಹಾಗೆಲ್ಲ ಹೀಯಾಳಿಸಿ ಮಾತನಾಡು ಪುತ್ರ, ಹೇಳುವನು ಕೇಳು.
ಜನಕ, ಅದೇನು ವಿಸ್ತಾರವಾಗಿ ಹೇಳು ಅಪ್ಪಯ್ಯ.
ಅತಿರಥದಲ್ಲಿರುವ ಕರ್ಣನು ಮೇಲಿಹನು, ಅವರು ನಿನ್ನನ್ನು ದೋಷಗೈಯುವರು, ಸೇರದ ನಿನ್ನನ್ನು ದೋಷಗೈಯುವರು. ವೀರನೇ ಶೂರನೇ, ವೀರನೇ ಶೂರನೇ, ಪಾರ್ಥನ ಕುವರನೇ ರಣಗಂಭೀರನೇ, ಪಾರ್ಥನ ಕುವರನೇ ರಣಗಂಭೀರನೇ, ವೀರನೇ. ಶರತ್ಕಾಲದೊಳು ಚಂದ್ರನ್ ತುಪ್ಪೋ ಕಂದ ನಿನ್ನ ಪೌರುಷದ ನುಡಿ ಕೇಳಿ ಎನಗಾಯಿತು ಮನದಾನಂದ.
ಜನಕ, ಅಹುದೇ ಅಪ್ಪಯ್ಯ.
ವಸುದಿಯೊಳು ಅಸಮ ಬಲಶಾಲಿಗಳಾದ ದ್ರೋಣರನ್ನೇ ಕಾಳಗವನ್ನು ಆ ಪರಮೇಶ್ವರನಿಗಾದರೂ ಅಸಾಧ್ಯವಾಗಿ ತೋರುವುದು. ಎಳೆ ಬಿಸಿಲಂತಪ್ಪುವ ನಿನ್ನಂತ ತರುಣನನ್ನು ಕಳುಹಿಸಿಕೊಡುವುದು ಎನ್ನಿಂದಾಗದು ಬಾಲ ಭವ್ಯಗುಣಶೀಲ.
ಅಹೋ ಜನಕ, ಬಂದುರ ಬಲಶಾಲಿಯಾದ ಸಿಂಹದ ಮರಿಯು ಸಣ್ಣದಾದರೆ ಮಂದಗಮನವಾದ ಗಜದ ಕುಂಭಸ್ಥಳವನ್ನು ಭೇದಿಸಿ ಸರ್ರನೆ ಕುಡಿಯದೇ ಬಿಡಬಲ್ಲದೆ.
ಬಾಲಕ,
ಅಪ್ಪಯ್ಯ
ತನಯ,
ಇಂದಕ್ಕೆ ಅರವಿಂದ ಲೋಚನನಾದ ಮುಕ್ಕುಂದನು ಕಂದನಾಗಿರುವ ಕಾಲದೋರ್ ಪೂತನಿ ಮೊದಲಾದ ರಕ್ಕಸ ವೃಂದವನ್ನು ಕೊಂದು ಬಿಡಲಿಲ್ಲವೇ? ಜನಕ ಮಂದಮತಿ ಕೌರವನ ಬಲ ವೃಂದದಲ್ಲಿರುವ ಕರ್ಣ ದ್ರೋಣಾದಿಗಳೆಂಬ ಕುಳ್ಳಿಗಳನ್ನು ಸೆದೆ ಬಡಿಯುವುದು ಬರುವುದೊಂದೆನ್ನಗೆ ಅತಿಶಯವೇ?
ಬಾಲಕ, ಹೌದು ಬಾಲಕ.
ಅಪ್ಪಯ್ಯ ತಪ್ಪದೆ ಎನಗೊಪ್ಪಿ ಅಪ್ಪಣೆ ಎಮ್ಮಿತ್ತರೇ
ತನಯ, ಇತ್ತರೆ
ಕುಪ್ಪಲ ಕುರುಬಲಕ್ಕೆ ಕುಪ್ಪಳಿಸಿ ದರ್ಪದಿಂದಿರುವ ಅತಿರಥರ ಮುಖಕ್ಕೆ ಕಪ್ಪು ಒರೆಸಿ ಬರುವವರಿಗೆ ಎನ್ನ ಗೊಕ್ಕುವ ಕೋಪವು ಸ್ವಲ್ಪವೂ ಸಹಿಸಲಾಗದು. ಜನಕ
ಬಾಲಕ,
ಸಂಗ್ರಾಮಕ್ಕೆ ಮುಂಗಾರಿನ ಮಿಂಚಿನಂತೆ ರಥ ಮಡರ್ದು ದುರ್ಯೋಧನಾದಿಗಳಿಗೆ ಭಂಗ ತಾರದೆ ಇರ್ತದೆ. ಶೃಂಗಾರ ತರವಾಗಿ ಮೆರೆಯುವ ಎನ್ನ ಗಾತಕ್ಕೆ ಈ ಭುಜದ್ವಯ ತೋಳುಗಳು. ಜನಕ ಪರಬಲವಲ್ಲ ಕಲಿಕೆ ಬರುವನೆಂದು ಹುಲಿಕೆ ನುಡಿದ ನುಡಿಗೆ ಸಟ ಯಾದರ ಎನ್ನ ನಾಲ್ಗೆ ಹಿಡಿದು ಸರ್ರನೆ ದ್ರೌಪದಿಯ ಲೋಲ ಆ ಸುಯೋಧನ ಸುಧರರಿಗೆ ನಾನೇ ಶೂಲ.
ಬಾಲಕ, ಮೋಸತನದಿಂದ ಘಾಸಿಗೊಳಿಸುವರು, ಮೋಸತನದಿಂದ ಘಾಸಿಗೊಳಿಸುವರು, ಅದಕ್ಕೆ ನಾನಿನಗೆ ಕೊಡಲಾರೆನು ನೇಮ. ಮೋಸತನದಿಂದ ಘಾಸಿಗೊಳಿಸುವರು, ಅದಕ್ಕೆ ನಾನಿನಗೆ ಕೊಡಲಾರೆನು ನೇಮ.
ಜನಕ, ನನ್ನ ಪರಾಕ್ರಮದ ಮುಂದೆ ಅವರ ಮೋಸ ಕೃತ್ಯವು ನಡೆಯಲಾರದು ಜನಕ.
ಬಾಲಕ, ಅವರು ಮೋಸ ಮಾಡುವುದಕ್ಕಾಗಿಯೇ ಕುಳಿತಿರುವರು ಬಾಲಕ.
ನನ್ನ ಪರಾಕ್ರಮದ ಮುಂದೆ ಅವರ ಮೋಸ ಕೃತ್ಯ ನಡೆಯುವುದಿಲ್ಲ ಜನಕ.
ಹೇಳಿ ಹೇಳಿ
ಅದೇನು ವಿಸ್ತಾರವಾಗಿ ಹೇಳಪ್ಪಯ್ಯ.
ಹೇಳುವನು ಕೇಳು. ಮೋಸತನದಿಂದ ಘಾಸಿಗೊಳಿಸುವರು, ಅದಕ್ಕೆ ನಾನಿನಗೆ ಕೊಡಲಾರೆನು ನೇಮ. ದುರಕ್ಕೆ ಹೋಗದು ಎನ್ನ ಮನ ಒಪ್ಪದು, ದುರಕ್ಕೆ ಹೋಗದು ಎನ್ನ ಮನ ಒಪ್ಪದು, ಆತುರದಿ ನೀನು ಹೋಗೋದು ಸರಿಯೇನು, ಆತುರದಿ ನೀನು ಹೋಗೋದು ಸರಿಯೇನು. ವೀರನೇ ಶೂರನೇ, ವೀರನೇ ಶೂರನೇ, ಪಾರ್ಥನ ಕುವರನೆ ಗಣಗಂಭೀರನೆ, ಪಾರ್ಥನ ಕುವರನೆ ಗಣಗಂಭೀರನೆ ವೀರನೇ. ಅಯ್ಯೋ ಮಗನೇ ಹಗೆಗಳಾದ ಅಗಣಿತ ವಿಗಡರೊಡನೆ ನಿನ್ನನ್ನು ನಗೆಮುಖವುಳ್ಳ ತನೆಯನನ್ನು ಕಳಿಸಿದರೆ ಈ ಜಗದೊಳಗೆ ಅಪಕೀರ್ತಿಗೆ ಪಾತ್ರನಾಗುವೆ.
ಜನಕ, ಅಹುದೇ ಅಪ್ಪಯ್ಯ.
ಅರಿಯದ ತರುಣನನ್ನು ದೊರಕ್ಕೆ ಕಳುಹಿಸುವುದಕ್ಕಿಂತ ಆ ಕೌರವೇಂದ್ರನಿಗೆ ಧರಣಿಯನ್ನು ಕೊಡುವುದು ಲೇಸಲ್ಲವೇ? ಹಿರಿಯರು ನಾವಿದ್ದು ಅರಿಯದ ತರುಣನಾದ ಅಭಿಮನ್ಯುವನ್ನು ಕಳುಹಿಸಿದರೆ ನರನು ಬಂದು ಮಾತಿನ ಭಾರವನ್ನು ಹೊರಿಸುವನು. ಭರದಿಂದ ಹೋಗುವುದು ಸರಿಯಲ್ಲ ಪುತ್ರ, ಕೋಮಲ ಗಾತ್ರ.
ಕುಂತಿ ಗರ್ಭಾಬ್ಧಿ ವರ್ಧನಕ್ಕೆ ಹಿಮಕಿರಣ ಪ್ರಾಯನಾದ ಸದ್ಧರ್ಮ ಭೂಪ, ಹೆಮ್ಮೆದಿಗಳಾದ ಕೌರವರೆಂಬ ಜಂಬೂಕವ ಮುಂಬರೆದು ಓಡಿಸಿ ಬರೆಯುವ ಓ ಎನ್ನ ಭುಜಬಲದ ಪಟಾಟೋಪ. ಅಪ್ಪಯ್ಯ
ತನಯ,
ಚಿಕ್ಕವನೆಂದೂಹಿಸದೆ ಅಕ್ಕರೆಯಿಂದ ನೇಮವನ್ನಿತ್ತರೆ
ಇತ್ತರೆ
ದಕ್ಷಿಣ ದಿಕ್ಪತಿಗಳ ತಲೆ ತೂಗುವಂತೆ ವಿಕ್ರಮರಿರುವ ಚಕ್ರಬಿಂಬವನ್ನು ಒಕ್ಕಲಿಕ್ಕೆ ವಿಜಯಾಂಗನೆಯ ಪಾಣಿಗ್ರಹಣ ಮಾಡಿಕೊಂಡು ಬರುವೆನು.
ಹೌದೇ ಪುತ್ರ ಬಾಲಕ,
ಜನಕ, ನಿಮ್ಮ ಸಂಪೂರ್ಣ ಆಶೀರ್ವಾದವೆಂಬ ಅಡಗ ನೀವಿರಲು ಶತ್ರು ಸೈನ್ಯವೆಂಬ ನದಿಯನ್ನು ದಾಟುವುದು ಸಂಶಯವೇಕೆ ಧರ್ಮಭೂಪ? ಶಕಟ ವ್ಯೂಹದಲ್ಲಿ ನೋಡನ್ನೇ ಪ್ರತಾಪ.
ಎಲಾ ಸಾರಥಿ, ಏನು ಹೇಳಲಿ ಇವನಿಗೆ ಸಮ್ಮತಿ? ಇವನ ಸಮರಂಗದ ಆಸೆಯನ್ನು ಬಿಡಿಸುವುದಕ್ಕೆ ನನ್ನ ಕಾಂತಿಯಳಾದ ದ್ರೌಪದಿಯನ್ನು ಬರೆ ಹೇಳು ಸಾರಥಿ. ಹೋಗು ನೀನ್ ಜಾಗೃತಿ.
ತಮ್ಮಿಷ್ಟದಂತಾಗಲಿ ದೇವ.